ಜೈ ಶ್ರೀರಾಮ್. ಸ್ನೇಹಿತರೆ, ನಮಸ್ತೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ ತುಂಬ ಜನರಿಗೆ ಈ BMTC KSRTC ಸಾರಿಗೆ ಬಸ್ಸು ನಮ್ಮದು ಅನ್ನೋದು ಅರಿವಾಗಿದೆ. ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಬೇಕಾಬಿಟ್ಟಿ ಎಲ್ಲಂದರೆ ಅಲ್ಲಿ ಬ್ಯಾಡದೇ ಇರೋ ಅಡ್ವರ್ಟೈಸ್ಮೆಂಟ್ಗಳು ಸ್ಟಿಕ್ಕರ್ ಮುಖಾಂತರ ಅಂಟಿಸ್ತಾ ಇದ್ರು. ಅದರ ಬಣ್ಣನೇ ಚೇಂಜ್ ಆಗ್ತಿತ್ತು. BMTC KSRTC ಅನ್ನೋ ಬಸ್ಸು ಗೊತ್ತೇ ಆಗ್ತಿರಲಿಲ್ಲ. ಯಾವುದೋ ಒಂದು ಪ್ರೈವೇಟ್ ಬಸ್ಸು ಅನ್ನಂಗೆ ಆ ಥರ ಕಲ್ಲರ್ ಹಾಕ್ತಿದ್ರು. ಅಂದರೆ ಕಲ್ಲರ್ ಅಂದರೆ ಸ್ಟಿಕ್ಕರ್ ಅಂಟಿಸಿರ್ತಿದ್ರು. ಹಾಗಾಗಿ ಗೊತ್ತಾಗ್ತಾ ಇರಲ್ಲ. ಇದು ತಪ್ಪು. ಯಾಕಂದರೆ ಸಾರ್ವಜನಿಕ ಬಸ್ ಇದು, ಪ್ರತಿಯೊಬ್ಬರ ಒಂದು ಜವಾಬ್ದಾರಿ. ನಾವು ಎಲ್ಲಿವರೆಗೂ ಪ್ರಶ್ನೆ ಮಾಡಿಲ್ಲ ಅಂದರೆ ಅಲ್ಲಿವರೆಗೂ ತಪ್ಪು ನಡೀತಾನೆ ಇರುತ್ತೆ. ಇಷ್ಟೇ ಅಲ್ಲ, ತುಂಬ ತಪ್ಪುಗಳು ನಡೀತಾನೆ ಇರುತ್ತೆ. ನೋಡಿ, ಸ್ಟಾಪ್ಗಳಲ್ಲೂ ಕೂಡ ಬಸ್ಸನ್ನು ನಿಲ್ಲಿಸಲ್ಲ. ಬಸ್ಸನ್ನು ಬಸ್ ಸ್ಟಾಪಲ್ಲಿ ನಿಲ್ಲಿಸದೆ ಮುಂದೆ ತಗೊಂಡೋಗಿ ನಿಲ್ಲಿಸ್ತಾರೆ. ಬಸ್ ಹಿಂದೆ ಓಡೋಕ್ಕೆ ನಮ್ಮ ಕೈಯಲ್ಲಾಗತ್ತಾ? ನೋಡಿ, ಇಲ್ಲೂ ಅದೇ ರೀತಿ ನಡೀತಾ ಇರುತ್ತೆ. ಆದರೆ ಬಸ್ ಅಂದರೆ ಹೀಗೆ ಇರಬೇಕು. ಇದೇ ಥರ ರೂಲ್ಸ್, ಅದು ಏನು ರೂಲ್ಸ್ ಅಂತ ಮಾಡಿರ್ತಾರೋ ಹಾಗೆ ಇರಬೇಕು. ಬೇಕಾಬಿಟ್ಟಿ ಸ್ಟಿಕ್ಕರ್ಗಳು, ಅಡ್ವರ್ಟೈಸ್ಮೆಂಟ್ಗಳು ದುಡ್ಡು ಕೊಡ್ತಾರೆ ಅಂತ ಅಂಟಿಸಿದ್ರೆ ಇದು ಯಾವ ರೀತಿ ನ್ಯಾಯ ಅನ್ನೋದು ಗೊತ್ತಾಗಲ್ಲ. ದುಡ್ಡು ಕೊಡ್ತಾರೆ ಅಂತ ಹೇಳಿ ಏನೇನೂ ತಿನ್ನೋಕ್ಕಾಗಲ್ಲ. ದುಡ್ಡು ಕಡಿಮೆ ಇದೆ ಅಂತಲೂ ತಿನ್ನೋಕ್ಕಾಗಲ್ಲ. ಏನು ತಿನ್ನಬೇಕೋ ಅದನ್ನೇ ತಿನ್ನಬೇಕು. ಹಾಗೆ ಏನು ರೂಲ್ಸ್ ಇದೆಯೋ ಅದೇ ರೂಲ್ಸನ್ನು ಫಾಲೋ ಮಾಡಬೇಕು. ಆವಾಗಲೇ ಚೆನ್ನಾಗಿರೋದು, ಎಲ್ಲದೂ ಚೆನ್ನಾಗಿರುತ್ತೆ. ಈಗ ಮೇಯ್ನ್ ಅಧಿಕಾರಿಗಳೇ ಈ ಥರ ತಪ್ಪುಗಳು ಮಾಡಿದಾಗ ಇನ್ನು ಕಾಮನ್ ಪೀಪಲ್, ಅಂದರೆ ಸಾಮಾನ್ಯ ಜನರು ಯಾವ್ಯಾವ ರೀತಿ ತಪ್ಪು ಮಾಡ್ಬೋದು ಅಲ್ವಾ? ಇದು ಗುಟ್ಕಾ ಅಡ್ವರ್ಟೈಸ್ಮೆಂಟ್ ಕೊಡೋದೇ ತಪ್ಪು. ಯಾಕಂದರೆ ನೋಡಿ, ಎಲ್ಲ ಅಂದರೆ ಅಲ್ಲಿ ಉಗಿದು ತುಪ್ಪಿ ಏನೇನೋ ಅವಾಂತರಗಳಾಗಿರುತ್ತೆ. ಜನ ಕೈ ಕುತ್ಕೊಳ್ಳೋಕ್ಕೂ ಆಗಲ್ಲ ಅಂಥ ಜಾಗದಲ್ಲೆಲ್ಲ ಉಗಿದು, ಅದು ಏನು ಗೊತ್ತಿದ್ದು ಉಗಿತಾರೋ ಗೊತ್ತಿಲ್ಲದೆ ಉಗಿತಾರೋ ಆ ಥರ ಆಗತ್ತೆ. ಇನ್ನೊಂದಂದರೆ ನೋಡಿ, ಗುಟ್ಕಾ ಅಡ್ವರ್ಟೈಸ್ ಹಾಕಿರೋ ಬಸ್ ಆಗಿರ್ಬೋದು, ಏನಾಗಿರ್ಬೋದು, ನಾವು ಅವರಿಗೆ ನೀವು ಗುಟ್ಕಾ ಹಾಕಿ ಅಂತ ನಾವು ಹೇಳ್ಕೊಟ್ಟಂಗಾಗಿರುತ್ತೆ. ಇನ್ನೊಂದು, ಗುಟ್ಕಾ ಹಾಕೊಂಡು ಬಸ್ ಒಳಗೆ ಉಗಿತಾ ಇರ್ತಾರೆ ಕಿಟಕಿಯಿಂದ. ಪಕ್ಕದಲ್ಲಿ ಕಾರ್ ಹೋಗ್ತಾ ಇರುತ್ತೆ, ಬೈಕಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ಮೇಲೆ ಬಿದ್ದುಬಿಡುತ್ತೆ. ಹಿಂದೆ ಮುಂದೆ ನೋಡಲ್ಲ ಅವ್ರ ಪಾಪ. ಗಾಡಿ ನಿಲ್ಲಿಸಿ ಬಂದು ಬೈಕ್ ಅಡ್ಡ ಹಾಕಿ ಯಾರೋ ಉಗ್ದಿದ್ದು ಅಂತ ಕೇಳೋಕ್ಕಾಗತ್ತಾ? ಅವೆಲ್ಲ ಮಾಡೋಕ್ಕಾಗಲ್ಲ. ಈ ಥರ ಸಮಸ್ಯೆಗಳಾಗ್ತಿರತ್ತೆ. ಇಂಥ ಬೇಕಾಬಿಟ್ಟಿ ಅಡ್ವರ್ಟೈಸ್ಗಳನ್ನು ಕೊಡಬೇಡಿ. ಜನರಿಗೆ ಈ ಮಾರ್ಗದರ್ಶನ ಆಗುವಂಥ ಅಡ್ವರ್ಟೈಸ್ಮೆಂಟು ತುಂಬಾ ಇದೆ. ಮಕ್ಕಳು ಶಾಲೆಯ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಅಂಥದ್ದೆಲ್ಲ ಅಡ್ವರ್ಟೈಸ್ಮೆಂಟ್ ಇದೆ. ಅದನ್ನು ನೀವು ಪ್ರಚಾರ ಮಾಡಿ. ಬೇಕಾಬಿಟ್ಟಿ ಮಾಡಿದ್ರೆ ಇದು ತಪ್ಪು ಅಂತ ಹೇಳೋಕ್ಕೆ ನನಗೆ ಕೂಡ ತಪ್ಪು ಅನಿಸ್ತಾ ಇದೆ. ನಿಮಗೇನು ಅನಿಸ್ತಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನು ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಸರ್ವೇ ಜನಂ ಸುಖಿನೋ ಭವಂತು.